Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಇಂಡಿವಿಜುವಲ್ ಆಗಿ ತೊಡೆ ಮಂದಿಗೆ ಹೆಚ್ಚಿಕೊಡತ್ತೀನಿ, ಅದನ್ನೂ ಬಿಟ್ಟಿದ್ದೇನೆ. ದಯಮಾಡಿ ಚಿಂತಕರ, ಬುದ್ಧಿವಂತರ, ರಾಜ್ಯದ ನನ್ನ ವೀಕ್ಷಣೆ ಮಾಡುತ್ತಿರುವ ಅನೇಕ ವೀಕ್ಷಕರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, Garddi Gammath ಪೇಜ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈ ಒಂದು ಹೆಸರಿನ ಹಿಂದೆ ಎಷ್ಟು ಶಣತನ ಐತಿ, ಎಷ್ಟು ಕೆಲಸ ಮಾಡುವಂಥ ಒಂದು ಜವಾಬ್ದಾರಿ ನನ್ನ ಮ್ಯಾಲೆ ಐತಂತ ತಿಳಿದ ಅವ್ರನ್ನ ನಾಮನಿರ್ದೇಶನ ಮಾಡಿದ್ದಕ್ಕೆ ಈ ರಾಜ್ಯದ ಋಣ ತೀರಿಸ್ಬೇಕು ನಾನು ಅಥವಾ ಜಿಲ್ಲೆಯ ಋಣ ತೀರಿಸ್ಬೇಕನ್ನುವಂಥ ರಾಜಕಾರಣಿ ಯಾರಾದರೂ ಇದ್ರೆ ಅದ ಕಲ್ಲೊಳ್ಳಿಯ, ಗೋಕಾಕ್ ತಾಲೂಕಿನ ಕಲ್ಲೊಳ್ಳಿಯ ಈರಣ್ಣ ಕಡಾಡಿ. ಮೊದಲಿನಿಂದ ಸಂಘ ಪರಿವಾರದ ಜೊತೆ ಗುರುತಿಸಿಕೊಂಡವರು. ಗ್ರಾಮ ಪಂಚಾಯತಿಯಿಂದ NGF ಅವ್ರಿಗೆ ಜಿಲ್ಲಾ ಪಂಚಾಯತಿ ಮೆಂಬರಾಗಿ, ಅಧ್ಯಕ್ಷರಾಗಿ, NGF ಸಂಸ್ಥೆ ಚೇರ್ಮನ್ರಾಗಿ, ಇವತ್ತು ಅವ್ರಿಗೆ ಗೊತ್ತಿಲ್ದನ ರಾಜ್ಯಸಭಾ ಮೆಂಬರ್ನ ಭಾರತೀಯ ಜನತಾ ಪಕ್ಷ ಮಾಡಿತ್ತು. ಅವ್ರು ಆರಿಸಿ ಹೋದ ಮ್ಯಾಗಿಂದ ಭಾಳ ಸೂಕ್ಷ್ಮವಾಗಿ Garddi Gammath ನೋಡತೈತೆ ಅವ್ರನ್ನ. ಯಾಕಂದ್ರೆ ನಾನು ನನ್ನ ಆಯ್ಕೆ ಮಾಡಿದ ಪಕ್ಷಕ್ಕಾಗಲಿ, ನನ್ನ ಆಯ್ಕೆ ಮಾಡಿದಂಥ ಜನರಿಗಾಗಲಿ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರುವಲ್ಲಿ ಯಾವಲ್ಲೇ ಅನ್ಯಾಯ ಕಂಡ್ರೆ ಅಲ್ಲಿ ಹೋಗಿ ಬೆಳಗ್ಗಾಗ್ಬಿಡ್ದ ನಿಂತಿರ್ತಾರೆ. ಯಾವುದೇ ಸಮಸ್ಯೆ ರಾಜ್ಯದಾಗಲಿ, ಜಿಲ್ಲೆಗಾಗಲಿ, ತಮ್ಮ ತಾಲೂಕಿಗಾಗಲಿ ಏನಾರೇ ಮಾಡಬೇಕಾದ್ರೆ ಬೆಳಗ್ಗೆ ಹೇಳಗುಡ್ದ ಅದು ಸಂಬಂಧಪಟ್ಟವ್ರಿಗೆ ಮಾತಾಡೋದಾತು, ಅಲ್ಲಿ ಅದನ್ನು ಕೆಲಸ ಮಾಡಿಸೋದಾತು, ಪತ್ರ ವ್ಯವಹಾರ ಆತು, ಕೇಂದ್ರ ಮಂತ್ರಿಗಳನ್ನ ಭೇಟಿ ಆಗೋದಾತು, ರಾಜ್ಯ ಮಂತ್ರಿಗಳನ್ನ ಭೇಟಿ ಆಗೋದಾತು, ಅದು ನನ್ನ ಜವಾಬ್ದಾರಿ ಅಂತ ನಿಸ್ವಾರ್ಥದಿಂದ ಅವ್ರು ಸೇವಾ ಮಾಡತ್ತಾರೆ ಕಡಾಡಿ ಅವರು. ಅವ್ರಿಗೂ ಕೆಲವೊಂದು ಅಡಚಣೆಗಳು ಅವ್ರ ಕ್ಷೇತ್ರದಾಗ ಅವ್ರಿಗೆ ಏನು ಅಡಚಣೆ ಆಗತ್ತಾವ ಅನ್ನೋದು ಬಾಯಿ ಬಿಟ್ಟು ಅವ್ರು ಹೇಳಕ್ಕೆ ತಯಾರಿಲ್ಲ. ಅದು ಎಂದ ಬಾಂಬ್ ಹಾಕ್ತಾರೋ ನೋಡ್ಬೇಕು ಅದನ್ನು. ಆದರೆ ಇತ್ತೀಚೆಗೆ ಅವರ ಒಂದು ಹೋರಾಟಗಳು ನೋಡಿದ್ರೆ ಉತ್ತರ ಕರ್ನಾಟಕದ ಬಗ್ಗೆ ಅವ್ರು ಎಷ್ಟು ಅಭಿಮಾನ ಐತಿ. ಯಾಕಂದರೆ ಉತ್ತರ ಕರ್ನಾಟಕದಾಗ ಇವತ್ತು ನಂಜುಂಡಪ್ಪ ವರದಿ ಪ್ರಕಾರ ಉದ್ಯೋಗಗಳು ಬರಬೇಕು, ಇವತ್ತು ರೈತಾಪಿ ಕುಟುಂಬಗಳು ಅವ್ರ ಮನೆಯಲ್ಲಿ ಕಲ್ತಂಥ ಹುಡುಗರಿಗೆ ನೌಕರಿ ಸಿಗಬೇಕು, ಒಂದು ವಹಿವಾಟಾಗಬೇಕು ಅಂಥೇಳಿ ಅನ್ನೋ ಸಲುವಾಗಿ ಒಂದು ಅವರ ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆದರು ಮತ್ತು ಸ್ವತಃ ಅವರು ಮಾತಾಡಿದ್ದಾರೆ. ಆದರೆ ಒಂದು ನಮ್ಮ ಬೆಳಗಾವಿ ಜಿಲ್ಲೆ ಆಗಲಿ, ಉತ್ತರ ಕರ್ನಾಟಕದ ಹೋರಾಟಗಾರರು ಏನು ಮಾಡತ್ತೀರಿ ನೀವು? ಅದು ಏರೋಸ್ಪೇಸ್ ಅಂತೇಳಿ ದೇವನಹಳ್ಳಿ ಅಂತಕ ಭೂಮಿ ಎಕ್ವೈರ್ ಮಾಡ್ಕೊಳ್ಳೋದು ಮೊನ್ನೆ ರದ್ದು ಮಾಡಿದ್ದಾರೆ. ಒಂದು ದೊಡ್ಡ ಸಂಸ್ಥೆ ಅದು, ಏರೋಸ್ಪೇಸ್ ಉದ್ಯೋಗ ಸೃಷ್ಟಿ ಮಾಡುವಂಥ ಒಂದು ದೊಡ್ಡ ಉದ್ಯೋಗ. ಅದನ್ನು ದೇವನಹಳ್ಳಿ ಕ್ಯಾನ್ಸಲ್ ಮಾಡಿದ ಮ್ಯಾಗ ಈಗ ಬೇರೆ ರಾಜ್ಯದವ್ರು ಒಯ್ಯಾಕೆ ನಿಂತಾರೆ ಅದನ್ನು. ಅಲ್ಲಿ ಯಾಕೆ ಅದನ್ನು ಕ್ಯಾನ್ಸಲ್ ಮಾಡ್ರು, ಏನು ಮಾಡ್ರು, ಅದ್ರ ಚರ್ಚೆ ಈಗ ಪ್ರಸ್ತುತ. ಆದ್ರೆ ಅದನ್ನು ಬೆಳಗಾವಿಗೆ ತರಬೇಕಂತೇಳಿ ನೇರವಾಗಿ ಅಥವಾ ಉತ್ತರ ಕರ್ನಾಟಕ ತರಬೇಕಂತೇಳಿ ನೇರವಾಗಿ ಅವರು ಒಂದು ಪತ್ರ ಚಳವಳಿ, ಒಂದು ತಮ್ಮ ವಿನಂತಿ ಅಥವಾ ಆಗ್ರಹದ ಮೂಲಕ ಆಗ್ರಹ ಮಾಡತ್ತಾರೆ. ನಮ್ಮ ಬೆಳಗಾವಿ ಜಿಲ್ಲೆ ರಾಜಕಾರಣಿಗಳಾಗಲಿ, ಉತ್ತರ ಕರ್ನಾಟಕದ ಮಂತ್ರಿಗಳಾಗಲಿ, ಹೋರಾಟಗಾರರಾಗಲಿ, ಇಂಥವನ್ನೆಲ್ಲ ಯಾಕೆ ನೀವು ಮುಂದಾಗೋದಿಲ್ಲ? ನೀವು ಮುಂದಾಗ್ರಿ, ಈರಣ್ಣ ಕಡಾಡಿ ಅವ್ರ ಕೈ ಜೋಡಿಸ್ರಿ, ಸಾಥ್ ಕೊಡ್ರಿ. ಒಬ್ಬ ಈ ಒಂದು ಸಂಸ್ಥೆ ಇಲ್ಲಿ ಬರೋದ್ರಿಂದ ಅಭಿವೃದ್ಧಿ ಆಗ್ತೈತಿ ಮತ್ತು ನಂಜುಂಡಪ್ಪ ವರದಿಗೆ ಒಂದು ಕಿಮ್ಮತ್ತು ಕೊಟ್ಟಂಗೆ ಆಗ್ತೈತಿ ಅಂತೇಳಿ ನಾನು ಎಲ್ಲ ರಾಜಕಾರಣಿಗಳ, ಹೋರಾಟಗಾರರ ಇದಕ್ಕೆ ಬೆಂಬಲ ಸೂಚಿಸಬೇಕು, ಕಮೆಂಟ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಈರಣ್ಣ ಕಡಾಡಿ ಅವ್ರು ಏನು ಪತ್ರ ಕೊಟ್ಟಿದ್ದಾರೋ ಅಥವಾ ಅವ್ರು ಏನು ಮಾತಾಡಿದಾರೆ ಅನ್ನೋದು ನೀವು ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಲು ಉದ್ದೇಶಿಸಿದ್ದಂಥ ಏರೋಸ್ಪೇಸ್ ಪಾರ್ಕ್ ಅನ್ನ ಬೆಂಗಳೂರಿನ ಸುತ್ತಮುತ್ತಲಿನ ರೈತರು ವಿರೋಧ ಮಾಡಿದ ಕಾರಣಕ್ಕಾಗಿ ಕರ್ನಾಟಕ ಸರ್ಕಾರ ಅದನ್ನ ಹಿಂತೆಗೆದುಕೊಂಡಿದೆ. ಹೀಗಾಗಿ ನಾನು ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡುವುದೇನಂತಂದ್ರೆ, ಬೆಂಗಳೂರು ಈಗಾಗಲೇ ಸಾಕಷ್ಟು ಜನಸಂದಣಿಯಿಂದ ತುಂಬಿ ಹೋಗಿದೆ. ಅಲ್ಲಿ ವಿಮಾನ ನಿಲ್ದಾಣ ಇರ್ಬೋದು, ರೈಲ್ವೆ ನಿಲ್ದಾಣ ಇರ್ಬೋದು, ಮೆಟ್ರೋ ರೈಲ್ ಇರ್ಬೋದು ಮತ್ತು ನಗರದ ಬೆಳವಣಿಗೆ ದೃಷ್ಟಿಯಿಂದ ಜನಸಾಂದ್ರತೆ ಬಹಳ ದೊಡ್ಡ ಪ್ರಮಾಣದಲ್ಲಿರುವುದರಿಂದ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಏರೋಸ್ಪೇಸ್ ಪಾರ್ಕ್ ಅನ್ನ ಸ್ಥಾಪನೆ ಮಾಡೋದ್ರಿಂದ ಬೆಂಗಳೂರಿನಲ್ಲಿರತಕ್ಕಂಥ ಅನೇಕ ಉತ್ತರ ಕರ್ನಾಟಕದ ಪ್ರತಿಭಾವಂತ ಉದ್ಯೋಗಿಗಳು ವಾಪಸ್ಸು ತಮ್ಮ ಉತ್ತರ ಕರ್ನಾಟಕದ ಭಾಗಗಳಿಗೆ ಬರಲಿಕ್ಕೆ ಅನುಕೂಲ ಆಗ್ತದೆ. ಹೀಗಾಗಿ ನಿಂತು ಹೋಗ್ತಕ್ಕಂಥ ಅಥವಾ ರದ್ದಾಗಿ ಹೋಗ್ತಕ್ಕಂಥ ಯೋಜನೆಯನ್ನಾದರೂ ಕೂಡ ಬೆಳಗಾವಿಗೆ ಅಥವಾ ಉತ್ತರ ಕರ್ನಾಟಕದ ಯಾವುದಾದ್ರೂ ಭಾಗಕ್ಕೆ ತಾವು ತಂದು ಕೊಡೋದಾದ್ರೆ ನಿಜವಾಗಿಯೂ ಉತ್ತರ ಕರ್ನಾಟಕದ ಕೂಗೇನಿದೆ, ಆ ಅಭಿವೃದ್ಧಿ ಪರವಾದಂಥ ಕೂಗು ನಿಮಗೆ ಕೇಳಿದೆ ಅಂತ ನಾನು ಭಾವಿಸ್ತೇನೆ. ಹೀಗಾಗಿ ನನ್ನ ವಿನಂತಿ ಇದೆ, ಬೆಳಗಾವಿ ಇವತ್ತು ಬಹಳ ದೊಡ್ಡ ನಗರವಾಗಿ ಬೆಳೀತಾ ಇದೆ. ಈಗಾಗಲೇ ಏರ್ ವಿಮಾನಯಾನಕ್ಕೆ ಸಂಬಂಧಪಟ್ಟಿರತಕ್ಕಂಥ ಬಿಡಿ ಭಾಗಗಳನ್ನು ತಯಾರು ಮಾಡತಕ್ಕಂಥ ಕಾರ್ಖಾನೆ ಇರ್ಬೋದು, ಸುವರ್ಣಸೌಧ ಇರ್ಬೋದು ಮತ್ತು ಎರಡು ಮೂರು ವಿಶ್ವವಿದ್ಯಾಲಯಗಳಿರ್ಬೋದು, ಭೂಸೇನೆ, ವಾಯುಸೇನೆಗೆ ಸಂಬಂಧಪಟ್ಟಂತ ಬಟಾಲಿಯನ್ಗಳಿರ್ಬೋದು, ಅಲ್ಲಿ ಇರೋದ್ರಿಂದ ಈ ನಗರ ಬೆಳೆಯುವಂತ ದೃಷ್ಟಿಯಿಂದ ಈ ಏರೋಸ್ಪೇಸ್ ಪಾರ್ಕ್ ಅನ್ನ ದಯವಿಟ್ಟು ಬೆಳಗಾವಿಗೆ ಕೊಡುವಂತದ್ದಾಗಬೇಕು, ಅದರ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಮತ್ತು ಉತ್ತರ ಕರ್ನಾಟಕದ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲಾ ಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ದಯವಿಟ್ಟು ತಾವು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಈ ಭಾಗದ ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗುವಂತ ಅವಕಾಶದ ಕಾರಣಕ್ಕಾಗಿ ಮತ್ತು ಈ ಭಾಗದ ಅಭಿವೃದ್ಧಿ ಕಾರಣಕ್ಕಾಗಿ ತಾವು ಏರೋಸ್ಪೇಸ್ ಪಾರ್ಕ್ ಅನ್ನ ಉತ್ತರ ಕರ್ನಾಟಕ ತರಬೇಕು, ಅದರಲ್ಲಿ ಬೆಳಗಾವಿಗೆ ತರಬೇಕಂತೇಳಿ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತೇನೆ.